ಇನ್ನು ಗ್ಯಾರಂಟಿ ನ್ಯೂಸ್ನಲ್ಲಿ ಮತ್ತೊಂದು ರಣಭೀಕರ ದೃಶ್ಯವನ್ನ ತೋರಿಸ್ತೀವಿ ನೋಡಿ. ಟೇಕ್ ಆಫ್ ಆದ 59 ಸೆಕೆಂಡುಗಳಲ್ಲಿ ದಗದಗಿಸಿದೆ ವಿಮಾನ. ಗ್ಯಾರಂಟಿ ನ್ಯೂಸ್ನಲ್ಲಿ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ರಣಭೀಕರ ದೃಶ್ಯವನ್ನ ತೋರಿಸ್ತೀವಿ ನೋಡಿ. ಟೇಕ್ ಆಫ್ ಆದ 59 ಸೆಕೆಂಡುಗಳಲ್ಲೇ ದಗದಗಿಸಿದೆ ವಿಮಾನ. ಟೇಕ್ ಆಫ್ನಿಂದ ಪತನದವರೆಗಿನ 59 ಸೆಕೆಂಡ್ ವಿಡಿಯೋವನ್ನ ತೋರಿಸ್ತೀವಿ ನೋಡಿ. ಗ್ಯಾರಂಟಿ ನ್ಯೂಸ್ನಲ್ಲಿ ಟೇಕ್ ಆಫ್ ಟು ಪತನದ 59 ಸೆಕೆಂಡ್ ದೃಶ್ಯ ಲಭ್ಯವಾಗಿರುವಂಥದ್ದು. ಕೇವಲ 650 ಮೀಟರ್ ಎತ್ತರದಲ್ಲಿ ಹಾರಾಟ ಮಾಡಿದೆ ವಿಮಾನ. ವಿಮಾನ ನಿಲ್ದಾಣ ದಾಟುತ್ತಿದ್ದಂತೆ ಬೆಂಕಿಯ ಜ್ವಾಲೆಯಲ್ಲಿ ವಿಮಾನ ಬೆಂದು ಹೋಗಿದೆ. ನೋಡ್ತಿದ್ದಂತೆ ಮುಗಿಲೆತ್ತರಕ್ಕೆ ಆವರಿಸಿದ ಅಗ್ನಿಯ ಜ್ವಾಲೆ. ಟೇಕ್ ಆಫ್ ಆಗಿ ಇನ್ನೂ ಕೆಲವೇ ಸೆಕೆಂಡ್ಗಳಾಗಿಲ್ಲ, ಆಗಲೇ ವಿಮಾನ ಡಾಕ್ಟರ್ ಇರುವಂತಹ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದು ಪತನವಾಗಿರುವಂಥದ್ದು. ಇದು ಗ್ಯಾರಂಟಿ ನ್ಯೂಸ್ನ ರಣಭೀಕರ ದೃಶ್ಯ ಅಂತಲೇ ಹೇಳ್ಬೋದು. ಟೇಕ್ ಆಫ್ ಆದ 59 ಸೆಕೆಂಡ್ಗಳಲ್ಲಿ ದಗದಗಿಸಿದೆ ವಿಮಾನ. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಈ ಒಂದು ರಣಭೀಕರ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ನೋಡ್ಬೇಕು ನೀವು. ಟೇಕ್ ಆಫ್ನಿಂದ ಪತನದವರೆಗಿನ 59 ಸೆಕೆಂಡ್ ವಿಡಿಯೋ ಇದು.